ಗೈಸ್, ಗದ್ದೆ ತಗೋಯ್ತಾ ಇದೀವಿ ಔಷಧಿ ಹೊಡಿಯಕ್ಕೆ ಶುಂಠಿಗೆ. ಏನ್ ಔಷಧಿ ಅಂತ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಯಾವ ಔಷಧಿ ಹೊಡಿಯಕ್ಕೆ ಅಂತ. ನಾನು ನಮ್ಮ ಅಕ್ಕ ಹೋಯ್ತಾ ಇದೀವಿ ಗಾಡೀಲಿ. ನಮ್ಮ ಮಮ್ಮಿ ದನ ಹೊಡ್ಕೊಂಬತ್ತಾವ್ರೆ, ಅಪ್ಪಾಜಿನೂ ಬರ್ತಾವ್ರೆ ಹಿಂದಗಡೆ. ನೀರ್ ತಗೋಬೇಕಿಲ್ಲ, ನಿಲ್ಸೆ ಹೊಂಟ್ಬಿಟ್ಲು.
ಕುಡ್ಸು ಕುಡ್ಸು ಒಂದ್ಸಲ. ಐ ಕುಡಿಸ್ಬಾರೆ. ಓ, ಈ ತರ ಸಿಸ್ಟಮ್. ಓ, ಇವಳು ಬಕೆಟ್ ಇಡ್ತಾಳೆ ನೆನ್ಸ್ಕೊಂಡು ಹೋಗಕ್ ಈಗ್ಲೇ ನನ್ನ.
ರೀಲ್ಸ್ ಮಾಡ್ಕೊಡ್ಬೇಕು, ರೀಲ್ಸ್ ಮಾಡ್ ನೋಡು ಹೆಂಗ್ ಇಳಿಸ್ತೈತೆ ಅಪ್ಪಾಜಿನಿಯ.
ಅದಕ್ಕೆ ಹೇಳಿದ್ದು ದೇವಸ್ಥೆ ಇರ್ಬೇಡ ಕಣೆ ಅದ್ರಲ್ಲಿ.
ಹೇಳಿದೆ ಕೇಳಕ್ಕಲ್ಲ ಒಂಚೂರು.
ವೆಯ್ಟ್ ಸರ್ಕಸ್ ಮಾಡುತ್ತೆ ಅಂತ.
ಒಂದು ಉದ್ದ ಒಂದು ಗುಡ್ಡ ಮಾಡ್ತೀನಿ. ನಮ್ಮ ಅಪ್ಪಾಜಿ ಇಷ್ಟು ಹೆಂಗ್ ಔಷಧಿ ಹೊಡಿಯೋದು ಅಂತ ನಾನು ಕೇಳ್ತಾ ಇರೋದು.
ಮಾಸ್ಕ್ ಹಾಕೋಬೇಕು, ಆ ಕೈಲೇ ಎಲ್ಲ ಮುಟ್ಕೋತೀವಪ್ಪ. ಔಷಧಿ ಹೆಸರು ತೋರಿಸಿ ಹಿಂಗೆ ಪ್ಯಾಕೆಟ್.
ಶುಂಠಿದೇನು ಡೆವಲಪ್ಮೆಂಟ್ ಔಷಧಿನ?
ರೋಗ ಬರದೇ ಇರಲಿ ಅಂತ.
ಒಂದಕ್ಕೆ ಐದು ಸಾಕ? ಒಂದೇ ಸಾಕ?
ಅದು ಬೇರೆದು, ಅದು ಮಿಕ್ಸ್ ಸಾಕು.
ಕ್ಯಾಪ್ ಹಾಕದ?
ಕಟ್ ಕಟ್ ಮಾಡಿ ಮತ್ತೆ ಇದು ಮಾಡಿದ್ ನಾವು ಔಷಧಿ ಹಾಕೋಣ, ಲಾಂಗ್ ಆಗುತ್ತೆ ಆಮೇಲೆ. ಆರುತ್ತೆ ತಡಿ, ನನ್ ಮಾಡೆ ಹಿಂದ್ಕೋಗಿ. ಔಷಧಿ ಹೊಡಿಯಕ್ಕೆ ರೆಡಿ ಆಯ್ತಿದ್ದೀನಿ. ಸ್ಮೆಲ್ ಹೊಡಿತೈತೆ ಔಷಧಿ, ಅದಕ್ಕೆ ಮಾಸ್ಕ್ ಹಾಕತ್ತಾ ಇದೀನಿ. ಮಾಸ್ಕ್ ಹಾಕೊಂಡು ಈಗ ಔಷಧಿ ಹೊಡೆದ ಅಂದ್ರೆ ಶುಂಠಿ ಎಲ್ಲ ನಾಳೆ ಹೊತ್ತಿಗೆ ಎಲ್ಲ ಫುಲ್ ಸ್ಟ್ರಾಂಗ್ ಆಗಿರ್ಬೇಕು.
ಮನೆ ಕಣ್ಣಿರ್ಬೇಕು.
ಮನೆ ಕಟ್ಟಿರಲ್ಲ ಎಲ್ಲ ಹಂಗೆ ಕಳೆ ಕಳೆ ಕಳೆಯಾಗಿ ಕಾಣಿಸ್ತಾ ಇರ್ಬೇಕು. ಹಂಗೆ ಔಷಧಿ ಹೊಡೆಯೋದು ಇವತ್ತು.
ಒಂದ್ಸಲ ಒಂದ್ಸಲ.
ಆಯ್ತು.
ಎರಡು ಸಲ ನಿಮ್ಗೆ ಲಗತ್ತಕ್ಕ ಜಾಪುರ್ಕರ್ ಒಂದೊಂದೇ ಸಲ.
ವೇಸ್ಟ್ ಆಗುತ್ತೆ ಅಂತ ಸೆಂಟ್ರಲ್ಲಿ. ಐದು ನಾನು ತೋರಿಸ್ತಾ ಇದೀನಿ, ಹೋಗಿ.
ಒಂದೊಂದೇ ಸಲ ಒಂದೊಂದು ಗಡ್ಡಿ ಹಿಡ್ಕೊಂಡು ಇಕ್ಕ ಗಿಡಕ್ಕೆ, ಅದು ನೆಲ ಕಡಿಬೇಡ, ಬರೀ ಗಿಡಕ್ಕೆ.
ಅದಕ್ಕೆ ಒಂದು ಡ್ರೋನ್ ತಗೊಂಡ್ರತೆ ಬರ್ರಂತ ಹಾರಿಸ್ಬಿಡ್ಬೋದು.
ಡ್ರೋನ್ ತಗೋತಾರೆ, ಡ್ರೋನ್.
5 ಲಕ್ಷ ಆತಿತ್ತು ಅಷ್ಟೇ.
ಅಷ್ಟೇನಾ? ಏನು ಅಪ್ಪಾಜಿ ಬೆಳೆ ಔಷಧಿ ಆಡ್ತಾ ಇಲ್ಲ ಕಣೆ. ನಿನ್ ತಲೆ ಒಳಗೆ ಏನೈತೆ?
ಅದು ಹಿಂಗೆ ಹಿಂಗೆ ಪೈಪಿಂಗ್ ಅಂತಾರಲ್ಲ ಹಂಗ ಅನ್ನು.
ಹಂಗ ಅನ್ನಕ್ಕಿಲ್ಲ ಇದ್ರಲ್ಲಿ.
ಥೂ.
ಮನೆ ಹೋಗ್ಬಿಟ್ಟು ಇನ್ನ ಒಂದು ತೋಟದಲ್ಲಿ ಔಷಧಿ ಒಯ್ಯೋದಿದೆ, ಅದಕ್ಕೆ ಹೋಗಿ ಚಾರ್ಜ್ಗೆ ಹಾಕೊಂಡು ಆಮೇಲೆ ಮಧ್ಯಾಹ್ನ ಮೇಲೆ ಅಲ್ಲಿಗೆ ಹೊಡೆಯೋಣ ಅಂತ ಅನ್ಕೊಂಡಿದೀವಿ. ನೋಡ್ಬೇಕು, ಅಕ್ಕ ಹೊಡಿತೀನಿ ಅಂತಿದ್ದಾಳೆ, ಅಕ್ಕನ ಕೈಯಲ್ಲಿ ಹೊಡಿಸ್ತೀನಿ. ನಂಗೆ ಸಾಕಾಗೋಯ್ತು, ನಾನು ತೋರ್ತೀನಿ.
ಅಷ್ಟೇ ನಿನ್ನ ಕೆಪಾಸಿಟಿ.
ಸೊಂಟ ಎಲ್ಲ ಫುಲ್ಲು ನೋವಾಗಿದೆ ನನಗಿಷ್ಟೇ. ಇವಾಗ ಹೋಗ್ಬಿಟ್ಟು ರೆಸ್ಟ್ ಮಾಡಿಬಿಟ್ಟು ನೋಡು, ಇವಾಗ ಹೋಗಿ ರೆಸ್ಟ್ ಮಾಡಿ ಇದನ್ನ ಚಾರ್ಜಿಗೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಔಷಧಿ ಉಳಿದಿದೆ ಕ್ಯಾನಲ್ಲಿ, ಮಮ್ಮಿ ಏನೋ ಗಿಡ ಕೊಡೋಕೆ ಅಂತ ಹೇಳ್ಬಿಟ್ಟು ತಗೊಬರಕ್ಕೆ ಹೇಳಿದ್ದಾರೆ. ಇವಾಗ ತಗೊಂಡೋಗ್ಬಿಟ್ಟು ಚಾರ್ಜಿಗೆ ಹಾಕ್ಬಿಟ್ಟು ಗಿಡಕ್ಕೆ ಹೊಡೆದು ಮತ್ತೆ ಚಾರ್ಜಿಗೆ ಹಾಕಿ ಅಲ್ಲಿ ತೋಟದಲ್ಲಿ ಹೊಡಿಬೇಕು ಔಷಧಿನ. ಅಲ್ಲೊಂದು ಸ್ವಲ್ಪ ಶುಂಠಿ ಹಾಕಿದ್ದಾರೆ, ಅಲ್ಲಿಗೆ ಹೋಗ್ಬಿಟ್ಟು ಹೊಡಿಬೇಕು ಶುಂಠಿ ಔಷಧಿನ.
ಮಾಸ್ಕಾರ ತೆಗ್ದೇಳು.
ಅಲ್ಲಿ ನಮ್ಮ ಅಕ್ಕನ ಕೈಲಿ ಹೊಡಿಸ್ತೀನಿ, ನಾನು ಹೊಡೆಯಲ್ಲ, ಸಾಕಾಗೋಯ್ತು. ಹಾಂ ನಡಿ ಹೋಗೋಣ.
ನಿನ್ನ ಯೋಗ್ಯತೆ ಅಷ್ಟೇ ಬಿಡು.
ನಿಧಾನ ಹೊಡಿಯವೋ, ಭಯ ಆಗುತ್ತೆ. ಎನರ್ಜಿ ಇಲ್ಲ.